ಸರ್ವರಿಗೂ ನಮಸ್ಕಾರಗಳು, ಸರ್ವರಿಗೂ ಸ್ವಾಗತ.
ನಮಸ್ಕಾರ, ಸರ್ವರಿಗೂ ಸ್ವಾಗತ.
साही जैसी नजर अपनी, खुल के सोचे आओ, पंख जरा फैलाओ, रंग नए बिखराओ, चलो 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 नए ख्वाब बुन ले।
ಮೊದಲಿಗೆ ಈ ಭಾಗದ ಆರಾಧ್ಯ ದೈವರಾದ ಅಭಿನವ ಶ್ರೀ ಗವಿಸಿದ್ದೇಶ್ವರರ ಪಾದಗಳಿಗೆ ಪಡಮುಟ್ಟು ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕಾದರೆ ಅದಕ್ಕೆ ತಕ್ಕ ಪ್ರಯತ್ನವಿರಬೇಕು ಹಾಗೂ ಆ ಪ್ರಯತ್ನಕ್ಕೆ ತಕ್ಕ ವಾತಾವರಣವಿರಬೇಕು. ಕಲಿಕೆಗೆ ಪೂರಕವಾದ ಅಂತಹ ವಾತಾವರಣವನ್ನು ಹೊಂದಿರುವ ಆಧುನಿಕ ಜ್ಞಾನ ಕಟ್ಟಿರುವ ಕೊಪ್ಪಳದ ಪಶ್ಚಿಮ ಭಾಗದ ಹೊರವಲಯದಲ್ಲಿರುವ New Excellent ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಹದಿನೈದರಲ್ಲಿ ಪ್ರಾರಂಭವಾದ ನಮ್ಮ ಶಾಲೆಯು ಪ್ರಸ್ತುತ ಶೈಕ್ಷಣಿಕ ವರ್ಷದಲ್ಲಿ ದಶಮಾನೋತ್ಸವ ಸಂಭ್ರಮದಲ್ಲಿದ್ದು, ಹಚ್ಚ ಹಸಿರಿನ ಗಿಡ ಮರಗಳ ನಡುವೆ ಮುಂಜಾನೆ ಪಕ್ಷಿಗಳ ಕಲರವದೊಂದಿಗೆ ಪ್ರಾರಂಭವಾಗುವ ನಮ್ಮ ಕಲಿಕಾ ಪ್ರಯಾಣವು ಈ ಒಂದು ಪ್ರಯಾಣವು ಸಂಜೆಯ ವೇಳೆಗೆ ಮಕ್ಕಳು ಮನೆ ಮುಟ್ಟುವುದರೊಳಗಾಗಿ ಮಕ್ಕಳ ಮನ ಮುಟ್ಟುವಂತೆ ಪಾಠ ಬೋಧನೆಯನ್ನು ಮಾಡಲಾಗುತ್ತಿದ್ದು, ಎಕ್ಸಲೆಂಟ್ ನೇಚರ್ನಲ್ಲಿ ಬ್ಯೂಟಿಫುಲ್ ಫ್ಯೂಚರ್ ಅನ್ನು ಕಾಣುವ ಹಂಬಲಿಸುವ ಪ್ರತಿಯೊಬ್ಬ ವಿದ್ಯಾರ್ಥಿಯ ಬಗ್ಗೆಯೂ ವೈಯಕ್ತಿಕ ಕಾಳಜಿಯನ್ನು ವಹಿಸಲಾಗುತ್ತಿದ್ದು, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳ ಎರಡರಲ್ಲಿಯೂ ಸಹ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲಾಗುತ್ತಿದೆ. ಈ ಎಲ್ಲ ಶ್ರಮದ ಪ್ರತಿಫಲವೇ ದಶಮಾನೋತ್ಸವ. ಈ ಸಂಭ್ರಮದಲ್ಲಿರುವ ಈ ಸಮಯದಲ್ಲಿ ನಮ್ಮ ಶಾಲೆಗೆ ಎಸ್ಎಸ್ಎಲ್ಸಿ ಪರೀಕ್ಷಾ ಕೇಂದ್ರದ ಸ್ಥಾನಮಾನ ದೊರಕಿರುವುದು ಮೊಟ್ಟ ಮೊದಲ ಬಾರಿಗೆ ಎಕ್ಸಲೆಂಟ್ ಮೆಮೊರೀಸ್ ಎನ್ನುವ ಶಾಲಾ ಪುಸ್ತಕ ಸಂಚಿಕೆ ಬಿಡುಗಡೆಗೊಳಿಸಲಾಗುತ್ತಿದೆ. ಇದೇ ದಿನಾಂಕ ಹದಿನೈದು ಎರಡು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಸಂಜೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಈ ಎಲ್ಲ ಕಾರ್ಯಕ್ರಮಗಳು ನೆರವೇರಲು ತಾವೆಲ್ಲರೂ ಬಂದು ಭಾಗವಹಿಸಿ ಆನಂದಿಸಿ ಮಕ್ಕಳನ್ನು ಆಶೀರ್ವದಿಸಬೇಕಾಗಿ ಎಲ್ಲಾ ಪಾಲಕರಲ್ಲಿ ಕೊಪ್ಪಳ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಕಲ ನಾಗರಿಕರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ನಾನು mallikarjun ಚೌಕಿಮಠ್, ಈ ಸಂಸ್ಥೆಯ ಸಂಸ್ಥಾಪಕ, New Excellent Public School Koppal. ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಸಂಸ್ಥೆ ಈಗ ದಶಮಾನೋತ್ಸವನ ಆಚರಿಸ್ತಾ ಇದೆ. ಇದು ಈ ಫೆಬ್ರವರಿ ಹದಿನೈದರಂದು ಆನ್ಯುವಲ್ ಡೇ ಮಾಡುವುದರ ಮೂಲಕ ದಶಮಾನೋತ್ಸವನ ಆಚರಿಸ್ತಾ ಇದ್ದೇವೆ. ಎಲ್ಲರೂ ಸಮಯಕ್ಕೆ ಸರಿಯಾಗಿ ಪಾಲಕರು, ಪೋಷಕರು, ನಗರದ ಹಿರಿಯರು, ಮುದ್ದು ಮಕ್ಕಳು ಸಮಯಕ್ಕೆ ಸರಿಯಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಧನ್ಯವಾದಗಳು.
Greetings to everyone. I am Anushri Anand Hiremath. Today our school, New Excellent Public School, Koppal, celebrating its tenth anniversary or Decade First on February fifteenth, two thousand twenty-five in our school premises. All of you come and make this event successful. Thank you one and all.
सभी को मेरा नमस्कार। मेरा नाम मुनवर, मैं इस विद्यालय की हिंदी की शिक्षिका हूँ। मुझे इस विद्यालय में आए हुए चार साल हुआ है। जब से मैं इस विद्यालय में आई हूँ, मुझे ऐसा लगता है कि मुझे यहाँ एक नया परिवार मिला है। मुझे इस विद्यालय का सदस्य बनाने के लिए मैं सबसे पहले mallikarjun चौकीमठ सर को तहे दिल से शुक्रिया अदा करती हूँ। हम हर साल इस विद्यालय में वार्षिक समारोह मनाते हैं। इस इस साल हमारे विद्यालय का वार्षिक समारोह का दशमानोत्सव मना रहे हैं। ये ये इस बात से हम लोग बहुत खुश हैं। इस दशमानोत्सव में पीजीआर शिंदे सर जी और बी प्राणेश सर जी हमारे प्रमुख अतिथि हैं। इस दशमानोत्सव को मैं आप सभी को तहे दिल का स्वागत करती हूँ। आपके आने से हमारे कार्यक्रम में चार चांद लग जाएंगे। याद रखिए, पंद्रह फरवरी दो हज़ार पच्चीस शाम चार बजे न्यू एक्सेलेंट पब्लिक स्कूल आप सभी को आना है। धन्यवाद।
ಎಲ್ಲರಿಗೂ ನಮಸ್ಕಾರ. ನಾವು ನ್ಯೂ ಎಕ್ಸಲೆಂಟ್ ಪಬ್ಲಿಕ್ ಸ್ಕೂಲಿಂದ ಮಾತಾಡ್ತಾ ಇದ್ವಿ. ತಮ್ಮೆಲ್ಲರಲ್ಲಿಯೂ ವಿನಂತಿಯನ್ನ ಮಾಡ್ಕೊಳ್ಳೋದೇನೆಂದ್ರೆ, ಇದೇ ಫೆಬ್ರವರಿ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಸಂಜೆ ನಮ್ಮ ಶಾಲೆಯ ವತಿಯಿಂದ ಶಾಲಾ ವಾರ್ಷಿಕೋತ್ಸವ ಹಾಗೂ ದಶಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇರ್ತಕ್ಕಂಥದ್ದು. ನಮ್ಮ ಶಾಲೆ ಪ್ರಾರಂಭವಾಗಿ ಹತ್ತು ವರ್ಷಗಳು ಕಳೆದಿದ್ದಾವೆ. ಬಹಳಷ್ಟು ಖುಷಿ ಅನಿಸುತ್ತೆ. ಹಾಗಾಗಿ ಈ ಒಂದು ಶಾಲಾ ವಾರ್ಷಿಕೋತ್ಸವ ಮತ್ತು ದಶಮಾನೋತ್ಸವ ಕಾರ್ಯಕ್ರಮವನ್ನ ನಾವು ಅತ್ಯಂತ ವಿಜೃಂಭಣೆಯಿಂದ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ವಾತಾವರಣ ನೋಡ್ ನೋಡ್ತಾ ಇದ್ರೆ ನಿಜಕ್ಕೂ ಬಹಳಷ್ಟು ಖುಷಿ ಅನಿಸುತ್ತೆ. ತಾವೆಲ್ಲರೂ ಸಹ ಪಾಲಕರಾಗಿರ್ಬೋದು ಅಥವಾ ಕೊಪ್ಪಳ ಮತ್ತು ಸುತ್ತಮುತ್ತಲ ನಗರದ ಎಲ್ಲ ನಾಗರಿಕರಾಗಿರ್ಬೋದು, ತಾವೆಲ್ಲ ಪ್ರೀತಿಯಿಂದ ಆಗಮಿಸಿ ನಮ್ಮ ಮಕ್ಕಳ ಎಲ್ಲ ಕಾರ್ಯಕ್ರಮವನ್ನ ವೀಕ್ಷಿಸಿ ಆಶೀರ್ವದಿಸಬೇಕು ಅಂತಂದು ತಮ್ಮಲ್ಲಿ ಮಾನ್ಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತ mallikarjun ಚೌಕಿಮಠ್ ಸರ್ ಅವರ ವತಿಯಿಂದ, ಶಿಕ್ಷಕ ಮತ್ತು ಶಿಕ್ಷಕೇತರ ಸಿಬ್ಬಂದಿ ವರ್ಗದವರ ವತಿಯಿಂದ ಹಾಗೂ ನಮ್ಮ ಶಾಲೆಯ ಮುದ್ದು ಮಕ್ಕಳ ವತಿಯಿಂದ ತಮ್ಮೆಲ್ಲರಲ್ಲಿ ವಿನಂತಿಯನ್ನ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ವೇತಾ ಪತ್ತಾರ್. ನಾನಿಲ್ಲಿ ಹತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ. ಸೊ ನಾನು ಈ ಸ್ಕೂಲ್ನಲ್ಲಿ ಎರಡನೇ ಕ್ಲಾಸಿಂದ ಓದ್ತಿದ್ದೀನಿ. ಇಲ್ಲಿನ ವಿದ್ಯಾಭ್ಯಾಸದ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಖುಷಿ ಅನ್ಸುತ್ತೆ. ಇಲ್ಲಿನ ಟೀಚರ್ಸ್ ಟೀಚಿಂಗ್ ಮಾಡುವುದು ತುಂಬಾ ಚೆನ್ನಾಗಿದೆ. ನಮ್ಗೆ ಏನೇ ಎಷ್ಟೇ ಕಷ್ಟ, ಎಷ್ಟೇ ಕಠಿಣವಾದ ಡೌಟ್ ಅನ್ನು ಸರಳವಾಗಿ ತಿಳಿಸ್ತಾರೆ. ಏನೇ ಡೌಟ್ ಇದ್ರೂ ಸಪೋರ್ಟಿಂಗ್ ಆಗಿ ನಿಂತು ಹೇಳ್ಕೊಡ್ತಾರೆ. ಇಲ್ಲಿನ ವಿದ್ಯಾಭ್ಯಾಸ ನಿಜವಾಗ್ಲೂ ಚೆನ್ನಾಗಿದೆ. ನಮಗೆ ಯಾವುದೇ ಕೊರತೆ ಇಲ್ಲದೆ ಎಲ್ಲ ಫೆಸಿಲಿಟೀಸ್ ಹೊಂದಿ ನಾವು ಕಲಿತಿದ್ದೀವಿ. ಇಂಥ ಪರಿಸರದಲ್ಲಿ ಕಲಿತಿರೋದು ನಮಗೆ ತುಂಬಾ ಸಂತೋಷ ಅನ್ಸುತ್ತೆ. ಕಳೆದ ಮೂರು ಬ್ಯಾಚ್ಗಳು ಔಟ್ ಆಫ್ ಔಟ್ ರಿಸಲ್ಟ್ ಕೊಟ್ಟಿದೆ. ಸೊ ನಾವು ಈ ಸಲನೂ ಕೂಡ ನಮ್ ಬೆಸ್ಟ್ ಟ್ರೈ ಮಾಡಿಬಿಟ್ಟು ಔಟ್ ಆಫ್ ಔಟ್ ರಿಸಲ್ಟ್ನ ಕೊಟ್ಟು ರೆಕಾರ್ಡ್ಸ್ನ ಕಂಟಿನ್ಯೂ ಮಾಡ್ತೀವಿ. ನನ್ನೆಲ್ಲ ಫ್ರೆಂಡ್ಸ್ ಮತ್ತು ನಾನು ಈ ಕಲ್ಚರಲ್ ಎಕ್ಸಲೆಂಟ್ ಫೆಸ್ಟ್ಗೆ ಎಲ್ಲ ಪ್ರಿಪೇರ್ ಆಗಿದ್ದೀವಿ. ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ವಿ. ಎಕ್ಸಲೆಂಟ್ ಫೆಸ್ಟ್ ಅನ್ನು ಎಲ್ಲರೂ ಯಶಸ್ವಿಗೊಳಿಸಲು ನಮ್ಮ ಕಲ್ಚರಲ್ ಆಕ್ಟಿವಿಟೀಸ್ನೆಲ್ಲ ನೀವು ನೋಡಿ ಕಣ್ ತುಂಬಿಕೊಂಡು ನಮಗೆ ಆಶೀರ್ವದಿಸಬೇಕು. ನನ್ನ ಪರವಾಗಿ ಮತ್ತು ನನ್ನ ಎಲ್ಲ ಫ್ರೆಂಡ್ಸ್ ಪರವಾಗಿ ತುಂಬು ಹೃದಯದ ಸ್ವಾಗತ, ಧನ್ಯವಾದಗಳು.
ಯಾವ ರೀತಿ ಹುಡುಗರನ್ನ ಕಂಟ್ರೋಲ್ನ ತೊಗೊಳ್ತಿರೋ, ಪೇರೆಂಟ್ಸ್ ಯಾವ ರೀತಿ ಮೋಟಿವೇಟ್ ಮಾಡ್ತಿರೋ, ಒಟ್ಟು ಪೇರೆಂಟ್ಸಿಗೆ ಇನ್ ಟೈಮಿಗೆ ಬರ್ಲಿಕ್ಕೆ ಹೇಳ್ರಿ ಕಂಪಲ್ಸರಿ. ಯಾಕಂತಂತಂದರೆ ನಾಲ್ಕು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾವು ಕಂಟಿನ್ಯೂ ಮಾಡ್ತಾ ಇದೀವಿ ಅಂದರೂ ಕೂಡ ಟೈಮಿನು ನಮಗೆ.
ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಿಂತ ಬುಗುಡಿ, ಶಾಸಕಾದ ಹೈವೇದಾಗ ಧಡ್ಕ ಧಡ್ಕ ಕುಲುಕೋ ಚಕಡಿ, ಪಾರ್ಸಲ ಬಿಗಿಯೈತಿ ಐಟಮ್ಮ ರಗಡೈತಿ.
ಹಾರಾಡೋ ಹಕ್ಕಿಗಳೇ ನಿನ್ನೊಡನೆ ನಾ ಬರಲಿ, ಚಿಲಿಪಿಲಿಯ ನಾ ಕಲಿತು ನಿನ್ನಂತೆ ಹೋಗೋ ಆಸೆ.
है हमका बोला दिल का चोर, हमका तो बोर हुआ है ऐसी बाबला तू कहता जा।